ಮಗ ಐನೂರು ಕೈಲಿ ಒಂಚೂರು ಮಾತಾಡಬೇಕು, ಫೋನ್ ಮಾಡ್ಕೊಡವ ಇಲ್ಲಿ.
ಏನು ಭಾಳ ಓಡಾಡ್ತಾ ಇದ್ರಲ್ಲ, ಏನು ಸಮಾಚಾರ?
ಅದ ಮನೇಲಿ ಒಂದು ಪೂಜೆ ಮಾಡಿಸ್ಬೇಕು ಅಂತಂದವ್ರೆ ಕಲ್ ಮಗ. ಅದಕ್ಕೆ ನಾಡ್ದೇನೋ ಬಂದಾರಂತೆ ಪೂಜೆ ಮಾಡೋಕ್ಕೆ. ಅದಕ್ಕೆ ಎಲ್ಲನೂ ಸಾಮಾನು ಸರಂಜಿ ಏನೋ ತಗೊಂಡಿದ್ದೀರಾ ಅಂದ್ಬಿಟ್ಟು ಒಂಚೂರು ಕೇಳಬೇಕಾಗಿತ್ತು, ಏನಾದ್ರು ಮಾಡ್ಕೋಬೇಕು ಅಂದ್ಬಿಟ್ಟು ಅದಕ್ಕೆ ಕೊಡವ.
ಯಾಕವ, ಯಾಕೆ ಪೂಜೆ? ಯಾಕೆ ಮಗ ಬರಲಿ ಅಂದ್ಬಿಟ್ಟು ಮಾಡ್ಸಕ್ಕೆ ಹೋಗಿದ್ಯಾ?
ಅಯ್ಯೋ ಹಂಗಲ್ಲ ಕಲ.
ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ಬಿಡೋದು ನೀನು, ನನಗೆ ಕೋಪ ಬರ್ಸ್ಬಿಡ ನನಗೆ. ಸುಮ್ಮನೆ ನೀನು ಅತಿಯಾಗಿ ಆಡ್ಬಿಡ ನೀನು. ಅಲ್ಲ, ಏನು ನಿನ್ನ ಮಗನಿಗೆ ಏನು ಕಿರುಕುಳ ಕೊಟ್ಟು ಓಡಿಸಿಲ್ಲ ನಾವು? ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಯಾರು ಹೇಳಿದ್ದು ಹೋಗೋಕ್ಕೆ? ಹೇಳಿದ್ವ ನಾವು? ಹೇಳಿದ್ವ ಹೇಳು? ಬಂದ್ರಷ್ಟು ಬಿಟ್ರಷ್ಟು, ಯಾವ ಪೂಜೆನೂ ಮಾಡೋದು ಬೇಡ, ಏನು ಮಾಡೋದು ಬೇಡ, ಸುಮ್ಮನೆ ಕೂತ್ಕೊ ನೀನು. ನಿನ್ಗೆ ಗೊತ್ತಾಗಕ್ಕಿಲ್ಲ. ನಮ್ಮ ಮಾನ ಮರೋದಿನ ಕಳೆದ್ಬಿಟ್ಟು ಥೂ, ನಿಜವಾಗ್ಲೂ ಅಪ್ಪ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಐತೆ ನಮಗೆ.
ಹಂಗಂದ್ಬೇಡ, ಸುಮ್ಮನಿರ್ಲ ಮಗ. ಏನು ಮಾಡಿಲ್ಲ, ಹಾಳಾದ್ ಕೇಡ್ಗಾಲ್ ಮುರ್ವ ಹಿಂಗೆ ಕಲ್ತವನೆ.
ಅಜಯ್, ಸುಮ್ಮನೆ ಮಾತಾಡ್ಬೇಡ ನೀನು, ಸುಮ್ಮನೆ ಬಿದ್ಬಿಡು ನೀನು. ಅರ್ಧ ಅವ್ನು ಅದ್ಗೆಟ್ಟೋಗಕ್ಕೆ ನೀನೇ ಕಾರಣ.
ಒಳ್ಳೆ ಸರಿ ಆಯ್ತು ಕಂದ್ಬಿಡು. ಎಲ್ಲರೂ ನನ್ನ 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 ಅಂತ ಹಿಂಗೆ ಜೀವ ತೆಗಿತೀರಿ ಎಲ್ಲರಲ್ಲ ನೀವು. ಯಾಕುರ್ಲ ಹಿಂಗೆ ಹೊಟ್ಟೆ ಉರ್ಸಿರಿ ನನ್ನ? ನಾನು ಏನು ಮಾಡಬಾರ್ದು ಮಾಡಿದನ್ ನಾನು? ನಾನು ಹಿಂಗೆ ಹೊಟ್ಟೆ ಉರ್ಸ್ತೀರಲ್ಲ ಸರಿಯಾ ನೀವು? ಯಾಕುರ್ಲ ಹಿಂಗೆ ಹೊಟ್ಟೆ ಉರ್ಸಿರಿ? ನಾನು ಏನು ಮಾಡಿದಲ್ಲ? ನಾನು ಏನು ಮಾಡಿದಾನೆ ಹೇಳು? ನಿಮ್ಮ ಅದೇ ಮೇಲಿದ್ದಾನ, ನಿಮ್ಮ ಬದಿ ಮೇಲಿದ್ದಾನ? ಅವನ್ನ ಕಲಿಬಾರ್ದು ಕಲಿ ಉಂಕತೆ ಹೋಗಪ್ಪ ನೀನು ಕೇಳ್ಬಿಟ್ಟು ಹೋಗು ದೇಶ ಬಿಟ್ಟಿ ಅಂತ ಹೇಳಿದನ್ ನಾನು. ನಾನು ಅವನು ಹೋಗಿರೋ ಪೂಜೆ ಮಾಡಿಸ್ತಾ ಇಲ್ಲ. ಹೇಳಿ ಕೇಳು, ಏನೋ ಮನೆಗೆ ದೋಸೆ ಇದ್ದದಂತೆ, 500 ಕೇಳಕ್ ಹೋಗಿದ್ದೆ. ದೋಸೆ ಅದೇ ಅಮ್ಮ, ನೀವು ಮನೇಲಿ ಒಂದು ಪೂಜೆ ಮಾಡಿ ತಾಯಿ ಕರೆದು ಕೇಳಿ ಏನೋ ಒಂದು ದೋಸೆ ಅದೇ ಅಂತ ಅಂದರು. ಅದಕ್ಕೆ ಹಂಗಂತ ಅಂದಿದ್ದು ನಾನು. ಇನ್ನು ನಾನು ಬರ್ಲಿ ಅಂತ ನಾನು ಯಾಕೆ ಮಾಡೋದು? ನಿಮಗೆ ಬೇಡ್ದವದ್ದು ನನ್ಗೆ ಯಾಕೆ, ನನ್ಗೆ ಯಾಕೆ ಹೇಳು?
ನೀನು ಮಳ್ಳಿ ಹಂಗೆ ಆಡ್ಬೇಡ, ಸುಮ್ಮನೆ ಕೂತ್ಕೊ ನೀನು. ಎಲ್ಲ ಗೊತ್ತುಕತ್ತೆ ನಿನಗೆ. ನೋಡಜ್ಜಿ, ಏನಾರೇ ಅಲ್ಲಿ ನಮಗಂತೂ ನಿಜವಾಗ್ಲೂ ಅವನ ಬಗ್ಗೆ ತುಂಬ ಭಾಳ ಬೇಜಾರಾಗ್ಬಿಟ್ಟದೆ. ನಮ್ಮ ಹೂವಾಗಿರೋದಕ್ಕೆ ಅವನ್ನ ಗಂಡ ಅಂತ ಮಡಿಕೊಂಡವಳೆ, ಬೇರೆಯವರಾಗಿರೋ ಔಷಧಿ ಹಾಕ್ಬಿಟ್ಟು ಸಾಯಿಸ್ಬಿಡೋಳು.
ಅಯ್ಯೋ ಸಾಯಿಸ್ಬಿಡಿ ಹಾಕ್ರಪ್ಪ, ಸಾಯಿಸ್ಬಿಡಿ ಹಾಕಿ ಬರ್ತಾನಲ್ಲ, ಬಂದ ತಕ್ಷಣ ಸಾಯಿಸ್ಬಿಡಿ ತಾಕಿ ಕೇಳಕ್ಕಿಲ್ಲ ನನ್ನ ಕತ್ತವಳನ್ನ. ಇನ್ಯಾ ಕೇಳನೆ? ಆ ಮೂರು ಮನೆ ಅಟ್ಟು ಬುದ್ಧಿ ಕಲ್ತಿದ್ರಿ, ನಾವ್ಯಾಕೆ ಎಲ್ಲರ ಕೈಲಿ ಮಾತು ಕೇಳಬೇಕಾಗಿತ್ತು? ಯಾಕೆ ಕೇಳಬೇಕಾಗಿತ್ತು ಹೇಳಿ ಮಾತ್ಕೊಳ. ಅವ್ನು ಸರಿ ಇಲ್ದತ್ತ ನಾವು ಮಾತು ಕೇಳಂಗಾಗಿರೋದು. ಸಾಯಿಸ್ಬಿಡಿ, ಆ ಮೂರ್ವ ಬಂದ ತಕ್ಷಣ ಅವ್ನ ಕೈ ಕಾಲು ತೆಗ್ದಾಕು, ಸಾಯಿಸ್ಬಿಡು ಆಯ್ತಾ? ಈಗ ಸುಮ್ಮನಿರು, ನಾನೊಂದು ಪೂಜೆ ಮಾಡಿಸ್ಬೇಕು ಮನೇಲಿ, ಬೇಡ ಗಿಡ ಅನ್ಬೇಡ.
ಅಯ್ಯೋ, ನಿನ್ನ ಮನೇಲಿ ನೀನು ಏನಾರು ಮಾಡಿಸ್ಕೊ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಿನ್ನ ಮನೇಲಿ ನೀನು ಏನಾರು ಮಾಡಿಸ್ಕೋಬೋದು, ಅದಕ್ಕೆಲ್ಲ ನಾವು ಯಾಕೆ ಹೇಳವ? ಹೋಗು, ಏನಾರು ಮಾಡಿಸ್ಕೋಗು ನೀನು. ನಾವು ಇರೋಕ್ಕೆಲ್ಲ ಕತೆ, ನಾವು ಮೈಸೂರಿಗೆ ಹೋಗ್ಬೇಕು ಅರ್ಜೆಂಟು. ಅದೇನು ಮಾಡ್ಕೋ ನೀನು, ಮಾಡಿಸ್ಕೋಬೇಕು ಮಾಡಿಸ್ಕೋ, ಪೂಜೆ ಮಾಡಿಸ್ಕೊಂಡಿಯೋ ಇನ್ನೊಂದು ಮಾಡಿಸ್ಕೊಂಡಿಯೋ.
ಕಲ ಮನೆಗೆ ಒಳ್ಳೇದಾಗ್ಲಿ ಅಂತಲ್ಲ ಮಾಡ್ತಾ ಇರೋದು. ಅವ್ನು ನೋಡ್ರಿ ಗೋವಿಂದ ಗೋವಿಂದ ಇರ್ತಿ ಅಲ್ಗೋಗವ್ರೆ, ನೀನ್ ನೋಡ್ರಿ ಹಿಂಗ ಅರ್ಥ ಕುಂತಿದೀಯ. ಮನೇಲಿ ನಾನು ಒಬ್ಳೆ ಮಾಡೋಣ ಪೂಜೆಯ.
ಮಾಡಿಸ್ಕೊ ಮಾಡಿಸ್ಕೊ. ಏನು ಇಲ್ಲಿ ಏನು ಮಾಡಿ ಏನು ಉದ್ಧಾರ ಮಾಡಿರೋದು ಅಷ್ಟರಲ್ಲೇ ಕತೆ. ಮನೇಲಿ ನಿಜಕ್ಕೂ ತಲೆ ಎತ್ಕ ಊರಲ್ಲಿ ತಲೆ ಎತ್ಕೊಂಡು ತಿರ್ಗದಂಗೆ ಮಾಡ್ಬಿಟ್ಟ ನಿನ್ನ ಮಗ. ಹ್ಞೂ, ನಾಚಿಕೆ ಮಾನ ಮರುವುದಿಲ್ದಂಗೆ.
ಏನ್ ಮಾಡ್ಬಾರ್ದು ಮಾಡಿದ್ನಪ್ಪ, ತಲೆ ಎತ್ಕೊಂಡು ತಿರ್ದಂತದ್ನ ಹೋಗುದ್ಲ. ಅವನೇ ಎಲ್ಲಿದ್ದಾನೋ ಯಾತವಿದ್ದಾನೋ ಸತ್ತಿದಾನೋ ಬದುಕಿದಾನೋ ಅಂತ ನನ್ನೇ ನನ್ ಗಾಬರಿಯಾಗ ಕುಂತದೆ.
ಗಾಬರಿ ಅಂದ್ರೆ ಮಾಡ್ತಿದ್ದಿಲ್ಲ ಪೂಜೆಯ ಪುರಸ್ಕಾರವ ಮಾಡವ, ಮಾಡಿ ಕರ್ಸ್ಕೋದಿನ ಮಗನ ಬೇಡ ಅಂತ ಅಂದ್ವಾ. ಅಯ್ಯ ನೋಡಜ್ಜಿ, ದೇವ್ರಣೆಗೂ ನೀನು ಇಷ್ಟೊಂದು ಇಷ್ಟೂರವಾಗ ಮಾತಾಡ್ತಾನಲ್ಲ ಅಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಅವನ ಅಪ್ಪ ಅಂತ ಮಗ ನೋಡೋಕ್ಕೂ ನಮ್ಗೆ ಇಷ್ಟ ಇಲ್ಲ. ಅವ್ನು ಮಾಡಿರೋ ಕೆಲಸಕ್ಕೆ ನಮ್ಮ ಆಂಟಿ ಪಪ್ಪ ನನ್ನ ತಾಯಿಗಿಂತ ಹೆಚ್ಚಾಗದೆ. ಹಾಂ, ಅವ್ರ ಮೇಲೆ ಕೆಟ್ಟ ದೃಷ್ಟಿ ನೋಡಿದ್ಮೇಲೆ ಇನ್ನೂ ಏನಾಗಬೇಕು ಅಂದ್ಬಿಟ್ಟು ನಿನಗೆ ಇನ್ನೂ ಸಮಾಧಾನ ಆಗಿಲ್ವಾ? ಬತ್ತನೋಗು ದೇಶ ಆಗ್ಲಾಗದೆ ಎಲ್ಲರೂ ಇರ್ತಾನಂತೆ ನಿನ್ನ ಮಗ, ಏನು ಸಾಯ ಅಂತನಲ್ಲ ಕತೆ.
ಅಯ್ಯೋ ಮುಂಡೆ ಮಗ ಸಾಯ್ಲಾಕಪ್ಪ, ಸಾಯ್ಲಾಕು. ಕೈಲಿ ಎಟ್ಕೋರು ಎಟ್ದೋದರು ಎಲ್ಲ ಕೈಲು ಮಾತಾಡ್ಸೋಣ ನನ್ನ ಮಗ. ಅವ್ನು ಸತ್ತಿರ್ತಾನೆ ಅಂತ ತಲೆಗೆಡ್ಸ್ಕೊಳಕ್ಕೆ ಸುಮ್ಕಿರಪ್ಪ. ನನ್ನ ಮನೆ ಒಳ್ಳೇದಾಗ್ಲಿ ಅಂತ ಮಾಡ್ತಿರೋದಕ್ಕೆ ಸುಮ್ಕಿರಲ್ಲ. ಐಕ್ಳು ಮಕ್ಳು ಒಳ್ಳೇದಾಗ್ಲಿ, ಮನೆಗೆ ಒಳ್ಳೇದಾಗ್ಲಿ, ಏಳ್ಗೆ ಆಗ್ಲಿ ಅಂದ್ಬಿಟ್ಟು ಮಾಡ್ತಿರೋದು ನಾನು. ಅರ್ಥ ಆಯ್ತಾ?
ಸುಮ್ಮನೆ ಇರು ನೀನು.
ನಾನು ಇರಕ್ಕಿಲ್ಲ. ಅದು ಏನು ಬೇಕು ಪೂಜೆ ನೀನು ಮಾಡ್ಕೋ, ನನ್ನ ಕೆಲಸದ ನಾನು ಹೋಗ್ಬೇಕು. ರಶ್ಮಿ ಬಾ ಹೋಗದ.
ಅದಕ್ಕೆ ಮತ್ತೆ ಹಿಂಗೆ ಆಡ್ತಾ ಕೂತಿದ್ದಿ ಮನೆ ಒಳಗೆ ನೀನು? ಅದಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಓ ಸರಿ ಕದ್ಬಿಡ್ಲ. ಅದಕ್ಕೆಲ್ಲ ಮನೆ ಒಳ್ಳೇದಾಗ್ಲಿ ಅಂತಲ್ವ ಅದನ್ನ ಮಾಡ್ತಾ ಇರೋದು? ಹಾ, ನೀವು ಹೋಗ್ಬಿಟ್ರ ಅದ ಇರಿ ಇರುಡ್ಲ.
ಮಾಡವ ನೀನು, ಮಾಡು ನೀನು. ನೀನು ಯಾವ ಉದ್ದೇಶ ಇಟ್ಕೊಂಡಿದ್ದೆ ಅಂತ ಎಲ್ಲ ನಮ್ಗೆ ಚೆನ್ನಾಗಿ ಗೊತ್ತು. ಅವನು ಬರಲಿ ಅಂತ ನಾನು ಪೂಜೆ ಗೀಜೆ ಮಾಡಿಲ್ಲ. ನಾನು ನಮ್ಮ ಅಪ್ಪನ ನಮ್ಮ ಅಪ್ಪ ಬರಲಿ ಅಂತ ಪೂಜೆ ಮಾಡಂತ ಹೇಳಿ ನಾನಲ್ಲ. ಅವನು ಮಾಡಬಾರ್ದು ಮಾಡ್ಬಿಟ್ಟು ನಮ್ಮ ಅವ್ವನಿಗೆ ಕೊಡ್ಬಾರ್ದು ನಾವು ಕೊಟ್ಟೋದನ್ನ ಅಪ್ಪ ಅಂತ ಕರಿಬೇಕು ಅವನ್ನ.
ಕರಿಬೇಡಿ, ಅಪ್ಪ ಅಂತನೂ ಕರಿಬೇಡಿ, ಬೆಪ್ಪ ಅಂತನೂ ಕರಿಬೇಡಿ, ಆಯ್ತಾ? ನಾನು ಮಾಡ್ತಿರೋದು ಮನೆಗೆ ಒಳ್ಳೇದಾಗಲಿ ಅಂತ. ಅಷ್ಟು ಬಿಟ್ರೆ ಅವ್ನು ಬರ್ದ್ರೆಷ್ಟು ಬಿಟ್ರೆ ಎಷ್ಟು ಕಟ್ಕೊಂಡಿರೋ ಹೆಡ್ತಿಗೆ ಬೇಕಾಗಿಲ್ಲ, ಹೊಟ್ಟೆ ಮಕ್ಳಿಗೆ ಬೇಕಾಗಿಲ್ಲ ಅಂದ್ಮೇಲೆ ನನಗೆ ಅವನು? ಇದೊಳ್ಳೆ ಕತೆ ಆಯ್ತಲ್ಲ, ನೀವು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ರಿ ಕಣ್ರಲ್ಲ.
ನೋಡಜ್ಜಿ, ನನ್ನ ಮಾತು ಕೇಳಿ ಹೇಳಷ್ಟ ಅರ್ಥ ಮಾಡ್ಕೊ ಆಯಿತಾ? ನನಗೆ ಯಾವುದೇ ಕಾರಣಕ್ಕೂ ನೀನು ಯಾವ ಪೂಜೆನಾರು ಮಾಡಿಸ್ಕೋ, ಪುರಸ್ಕಾರ ಮಾಡಿಸ್ಕೋ, ಅದಕ್ಕೂ ನಂಗೆ ಸಂಬಂಧ ಇಲ್ಲ. ನನ್ನ ಕೆಲಸದೇ. ನಾನು ಹೋಯ್ತೀನಿ ಮೈಸೂರಿಗೆ, ಹೋಯ್ತೀವಿ ಬಿಡು. ರಶ್ಮಿ ರೆಡಿ ಅದ?
ಅಯ್ಯೋ ಹೋಗ್ರಪ್ಪ ಹೋಗಿ. ಅವಳು ನೋಡ್ರಿ ನೆನ್ನೆ ದಿವಸ ಹೋಗಿ ಕುಂತವಳೆ ಅಪ್ಪನ ಮನೆಗೆ. ಹಾ ನೋಡ್ರಿ, ಇವ್ನು ಎತ್ತಿ ಕರ್ಕೊಂಡು ಎದ್ದ. ಇವರು ಸರಿ ಅದಾರ ಕಣಪ್ಪ ಇವರು. ಮಾದೇವ ಇಲ್ಲಿ ಹೋದ್ನವ, ಕಾರ್ ಹೋಯ್ತಲ್ಲ. ಅಯ್ಯೋ ಎಲ್ಲಾರೇ ಹೋಗ್ಲಿ ಬಾ, ಎಲ್ಲಾರೇ ಹೋಲಂತೆ. ಏನು ಅವ್ರ ಕುಟಿ ಆ ಮುಂಡೆ ಹೊಡ್ದಾಡಕ ಹೊಡ್ದಾಡಕ ಆದದ ಹೇಳ್ತೀಯಲ್ಲ. ಇವಳು ಏನಿಲ್ಲ ಎಂತಿಲ್ಲ, ಹೋಯ್ತೀನಿ ಕಣತೆ ಬತ್ತೀನಿ ಕಣತೆ ಅಂತ ಒಂದು ಮಾತು ಕೇಳಲಿಲ್ಲ. ಕಡ್ದ್ಲು ನೆನ್ನೆ ದಿಸ್ಲಯ್ಯ ಅಪ್ಪನ ಮನೆಗೆ. ಅದೇನೋ ಅವ್ರ ಅಪ್ಪ ಹೋಗಕ್ಕೆ ಬಂದ್ಬಿಟ್ಟಿದ್ದಾನಂತೆ, ಅದಕ್ಕೆ ಹೋದ್ಲು. ಅವನು ಮೂರು ಮೂರು ದಿವಸಕ್ಕೂ ವರ್ಷ ವರ್ಷಕ್ಕೂ ಆರಾರು ತಿಂಗಳಿಗೂ ಹೋಗೋದ್ರಲ್ಲೇ ಅವನೇ ಮಾಡು ಬಂಗವ. ಸುಮ್ಕಿರ್ನ ಅದಕ್ಕೆ ಹಂಗಂದಿಯೇ, ಯಾಕ ವಯಸ್ಸಾಗ್ಬೇಕಾ? ಅಯ್ಯೋ ಇರ್ಲಾಕು, ನಾವೇನು ಹಿಟ್ಟು ಬಟ್ಟೆ ಕೊಡ್ತಿದ್ವ ಅವನಿಗೆ? ಇರ್ಲಾಕು, ಮೂರು ಮೂರು ದಿವಸಕ್ಕೆ ಅಪ್ಪನ ಮನೆ ಅಪ್ಪನ ಮನೆ ಅಂತ ಹೇಳೋರಿಲ್ಲ ಕೇಳೋರಿಲ್ಲ. ಈಗ ನನ್ನ ಗಂಡಂಗೆ ಹೋಗೋಣಂತ ಏತ್ನಿಲ್ಲ ಚಿಂತಿಲ್ಲ, ಏತ್ನಿಲ್ಲ ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ರೆ ಇನ್ನೇನು ಎಲ್ಲರೂ ಹೋಗ್ರವೇ. ಈ ನನ್ನ ಮಗ ಒಬ್ಬನ ಯಾವಾಗ ಬುದ್ಧಿ ಕಲ್ತ್ಕ ಮನೇಲಿ ಇರೋ ಬಡ್ಡಿ ಮಾಡ್ಕೊಂಡು ನಡಿ ಹೋಗ್ತಾನೆ ಅಂದಿದ್ರೆ ಸರಿಯಾಗದು. ಇವನೇ ಹುಚ್ಚಂಗ್ಳು ಮುರುವ ಅಲ್ವಾ, ಇನ್ನೇನು ಸರಿಯಾಗದು? ಏನಾರು ಮಾಡ್ಕೊಳ್ಳ ಹಾಕಕ್ಕ. ಲಾಸ್ಟ್ ಬಾಗೆ ಅಂತ ಹೇಳ್ತೇವ್ನಿ ಲೋ, ಇನ್ನೋರ್ಗೆ ಹೇಳಿ ನೀ ದುಡ್ಡು ಕೊಟ್ಟಾಗದೆ ಪೂಜೆ ಪುರಸ್ಕಾರಕ್ಕೆ ಇರ್ಲ ಮಗ ಅಂದ್ರೆ ಎತ್ತಿ ಕರ್ಕೊಂಡು ಎದ್ದಾಳ್ತಾವನೆ. ನಿನ್ನ ಮಗ ಬರ್ಲಿ ಅಂತ ಮಾಡಿಸ್ತಿದ್ಯಾ ಪೂಜೆ ಅಂತಾನೆ. ಮಗ ಹೋದ್ರು ಹೋಲಿ ಸುಮ್ಮನಿರು. 500 ಕರ್ಸು ಹೇಳ್ತೀನಿ ಕೇಳ್ಕೊ, 500 ಕರ್ಸು ಸರಿಯಾ? 500 ಕರ್ಸ್ಬಿಟ್ಟು ನಿನ್ನ ಗಂಡು ಇರ್ಸ್ಕೊ, ನಾನು ಇರ್ತೀನಿ. ಇನ್ಯಾರು ಸಾವಿತ್ರಕ್ಕ ಬೇಕಾದ್ರೆ ಬಂದ್ರು ಬರಲಿ, ಸಾಕು ಇಷ್ಟೇ ಜನ ಮಗ. ಸುಮ್ಮನೆ ಎಲ್ರಿಗೂ ರಾಗ್ಲೆ ರಾಮಾಯಣ ಮಾಡ್ಕೋಬೇಡ ನೀನು. ಅಯ್ಯೋ ಯಾವ ರಾಮಾಯಣ ಬೇಡ, ಯಾವ ಏನು ಬೇಡ ಹಾಕವ. ಯಾವ ರಾಮಾಯಣ ಮಾಡಿ ಏನು ಬತ್ತಿತ್ತು, ಏನು ರಾಗ್ಲೆ ಮಾಡಿ ಏನು ಬತ್ತಿತ್ತು? ಈ ಸೊತ್ತು ಸಾಕಾದಂಗೆ ಆಗದೇಕ. ನಾನು ನಿಜವಾಗ್ಲೂ ಯಾರು ಸುದ್ದಿಗೆ ಹೋಯ್ಕ್ಲೆ ರಾಧಿಗೆ ಹೋಯ್ಕ್ಲೆ ಯಾವ ಸುದ್ದಿ ಕಟ್ಕೊಂಡು ನಮ್ಗೇನಕ, ಯಾರ ರಾಧಿ ಕಟ್ಕೊಂಡು ನಮ್ಗೇನಕ, ನಮಗೆ ಹುಚ್ಚು ಬಂದಂಗೆ ಆಗದೆ. 500ಗೆ ಹೇಳ್ಬಿಟ್ಟಿವ್ನಿ, ಇದೊಂದು ಪೂಜೆ ಮಾಡಿಸ್ತೀನಿ. ಇವ್ರ ಮನ್ಸಲ್ಲಿ ನಮ್ಮ ಮನೆ ನಮ್ಮ ಮಠ ಅನ್ನೋದು ನಿಗ್ಗ ಇಲ್ದೋದ್ಮೇಲೆ ಇನ್ನೇನು. ಈಗ ಗೋವಿಂದ ಹೋಗಿ ಎಷ್ಟು ದಿವಸ ಆಯ್ತಕ್ಕ? ಆಲೇ ಹೆಚ್ಚು ಕಮ್ಮಿ 4-5 ದಿವಸ ಆಯಿತು, ತಿರುಗಿ ನೋಡಿಲ್ಲ. ಅಚ್ಚುಕಟ್ಟಾಗಿ ಮಾವ ತಂದಾಕ್ತಾನೆ, ಉಣ್ಕೊಂಡ್ ಪುಟ್ಟ ಕುಂತವನೆ ಅಡ್ಬಾರ್ ತಿನ್ಕೊಂಡು. ಇನ್ನೇನು ಅವ ಏನ್ಗಾರೆ ಗ್ಯಾರ ಬೇಡವಾ? ಹೋಗಿ ನಿಮ್ಮ ಮನೇಲಿ ನೀವು ಇರೋಗಿ ಏನ್ ಬೇಡ್ದ? ಅಣ್ಣೆ ಹಂಗನ್ನ ಕರೆದ ಒಯ್ಯ. ಇವರೆಲ್ಲ ಹೊರ್ತ್ಕೊಂಡು ಹೋಗದ ನಮ್ಮ ಮನೆಗೆ ಹೇಳ್ಕೊಂಡು ಇವ್ರು ಬರಬೇಕು ಹೊರ್ತು ಅವರು ಹೋಗವ ನಮ್ಮ ಮನೆ ಇಟ್ಟಿಲ್ಲ ಅಂದ್ಬಿಟ್ಟು ಕಳ್ಸಾರ ನಿನಗೆ. ಅವ್ರಿಗೆ ಹೇಳ್ಬಿಟ್ಟು ಕಳ್ಸಾರನೆ ಹೋಗ್ರವ ಅಂದ್ಬಿಟ್ಟು ಇವ್ರು ಬರಬೇಕು, ಇವ್ರು ಗಂಡು ಇರ್ತು ಕರೆದು ನಮ್ಮ ಮನೆ ಬದುಕು ನಮ್ಮ ಬಾಳ್ ನೋಡ್ಬೇಕು ಅಂದ್ಬಿಟ್ಟು. ಇರ್ಲಿ ಬಿಡು, ಇಲ್ಲೇನು ಮಾಡ್ತಿದ್ದ? ಅಯ್ಯೋ ಇರ್ಲಾಕವ ಇರ್ಲಾಕ, ಯಾರು ಎಲ್ಲಾರು ಇರ್ಲಿಯಾಕ. ನಾವು ಎಷ್ಟೇ ಒಳ್ಳೇದು ಮಾಡಕ್ಕೆ ಹೋದ್ರು ಅದು ಸರ್ ಬರೋಕಿಲ್ಲ. 500 ಕರ್ಸ್ಬೇಕು ಅಕ್ಕ, ಯಾಕೆಂದ್ರೆ ಅವ್ರವ್ರು ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತ್ಕೋತಾರೆ. ಈಗ ಮಾದೇವನಿಗೆ ಮೈಸೂರಲ್ಲೇ ಮನೆ ಅದೇ, ಅಲ್ಲೇ ಇರ್ತಾನೆ.
ಇವನು ಗೋವಿಂದ ಅತ್ತೆ ಮನೆಯಲ್ಲಿ ಇನ್ಯಾರಿದ್ದರು? ಒಬ್ಬ ಮಗಳು ಅನ್ಕೊಂಡು ಇರೊಬ್ಬರ ಆಸ್ತಿ ಮನೆ ಎಲ್ಲ ಇವನಿಗೆ ಆಯ್ತದೆ, ಅವನು ಇರ್ತಾನೆ. ಊರಲ್ಲೂ ಕೊಟ್ಟರೆ ಮನೆ, ಅಲ್ಲೂ ಇರ್ತಾನೆ. ಅವನಿಗೇನಕ್ಕ? ಅವನಿಗೇನು ಹೇಳು? ಅವನಿಗೇನು ಅಳ್ಸ್ಕೊಂಡಿಲ್ಲ ಕನಕ. ಅಳ್ಸ್ಕೊಂಡಿರೋದು ಈಗ ನನಗೆ. ನಾನೆಲ್ಲ ಹೋಗಂಗಿದ್ದದು ಮನೆ ಬಿಟ್ಬಿಟ್ಟು? ಇನ್ನು ಇನ್ನೆಲ್ಲಿ ಹೋದಿ ಹೇಳು? ಇನ್ನೆಲ್ಲರೂ ಹೋಗಂಗಿದ್ದದ? ಹೋಗಂಗಿದ್ದದಕ್ಕ? ನಾನೆಲ್ಲಿ ಹೋಗೋಣ ಹೇಳು? ಅವರೆಲ್ಲರೂ ದೇಶ ಆಗ್ಲಾಗದೆ ಸತ್ಯಾಗವ್ರು ಗೇಕ ಉಂತಾರೆ. ಈಗ ಅದೇನೋ ಮನೇಲಿ ದೋಸೆ ಅದೇ ಅಂತವ್ರಲ್ಲ, ನೋಡದ ಕೇಳೋದು ಏನಂದರು. ಏನಾರೇ ಹಿಂಗೆ ಮನೆ ಬುಡ್ನೇಬೇಕು ಅಂತ ಬಂದರೆ ಅದೇನು ಬಂದದು ಮೊದಲು ಕರೆಸ್ತಿ ಕೇಳ್ತೀವಿ ಅನ್ನೋದೇ ಅಲ್ವಾ? ಕೇಳಲಿ. ಕೇಳಾದ್ಮೇಲೆ ಅವ್ರು ಏನಂದ್ರೆ ಅದ್ರ ಮೇಲೆ ನೋಡ್ಕೊಂಡು, ಓ ಇಲ್ಲ, ಇವ್ ಮನೆ ಬಿಟ್ಬಿಡಿ ನೀವು ಅಂದರೆ ಹೋಗೋದು. ಒಂದು 6 ತಿಂಗಳು ಕಾಲ ಕಳೆಯೋದು ತೋಟದ ಮನೇಲಿ. ಇನ್ನೇನು ಮಾಡೋದಕ್ಕ? ಹೆಂಗೋ ಮಾಡಕ್ಕೈತೆ. ಸುಮ್ಮನಿರ್ ಮಗ, ತಲೆಗೆಡ್ಸ್ಕೊಬೇಡ. ಐನೂರು ಬಂದು ನಾಳೆ ನಾಡ್ದು ನಾಡ್ದು ಅಲ್ಲಿ ಹೇಳಿರೋದು. ನಾಡ್ದು ಬರಲಿ, ಬಂದ್ಬಿಟ್ಟು ಏನಂದ್ರೆ ನೋಡದ, ಅದೇನು ಪರಿಹಾರ ಮಾಡ್ಕೊಟ್ಟವ್ರು ಮಾಡಲಿ. ಮುಂದಕ್ಕೆ ಐನೂರು ಹೆಂಗೆ ಹೇಳ್ತಾರೆ ಅವ್ರು ಹೇಳಿದ್ನ ಕೇಳಕ್ಕಾಯ್ತದೆ. ಸುಮ್ಮನಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಜಾಸ್ತಿ. ಅದಕ್ಕೆ ಕನಕ ನಾನುವೇ ಇವ್ರು ಹಿಂಗೆ ಆಡ್ತಾರೆ ಅಂದಿದ್ರೆ ನಾನು ಶಾಸ್ತ್ರನೇ ಕೇಳಕ್ಕೆ ಹೋಯ್ತಿದ್ದಿಲ್ಲ ನನ್ನ ತಗೆ. ಏನಾರೇ ಅಲ್ಲಿ ಅಂತ. ಆ ನನ್ನ ಮಗಂದೇ ದಿಗ್ಲು ಕನಕ ನನಗೆ. ಆ ನನ್ನ ಮಗಂದೇ ದಿಗ್ಲು. ಊರ್ಮಿಳ ಕರ್ಕ ಓಡಗರೆ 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 ಅನ್ಕೊಂಡು ಅದನ್ನ ಗುಲ್ಲೆಬ್ಸೂರು ಊರಲ್ಲೆಲ್ಲವ ಹಬ್ಬಸೂರು ಚೆನ್ನಾಗಿ. ಈಗ ನೋಡ್ರಿ ಬಂದವಳೆ, ಅವಳಿಗೆ ಸೋಕ್ ಬಿಟ್ಟಿದಂತೆ ಕನಕ, ಸೋಕ್ನಂಗೆ ಆಗ್ಬಿಟ್ಟಿದಂತೆ. ಅದಕ್ಕೇನು ಇವಳು ಕಂಬ್ಲಿ ಹಂಗೆ ಅಂತಿದ್ಲು. ಹ್ಞೂ, ಹಂಗಾಗ್ಬಿಟ್ಟು ಮಾತಿಲ್ವಂತೆ, ಕೈ ಎತ್ತಂಗಿಲ್ಲ, ಕಾಲು ಎತ್ತಂಗಿಲ್ಲ, ಮನ್ಗಿರತ್ತವೆ. ಒಂದು ಎರಡು ಎಲ್ಲ ಅಲ್ಲೇ ಅಂತೆ. ಹಿಂಗೆ ಅವಳು ದೇವಸ್ಥಾನಕ್ಕೆ ಕೊಟ್ಟು ಬಂದವಳನ್ನ, ಅವಳು ದೇವಸ್ಥಾನಕ್ಕೆ ಹೋದ್ರೆ ಸುಬ್ಬ ಕರ್ಕೊಂಡು ಹೋಗೋನೆ ಹೋಗೋನೆ ಅಂತ ಎಲ್ಲನೂ ಹೇಳ್ಕೊಂಡು ಜನಗಳು ಯಾವ ಥರದಲ್ಲಿ ಮಾತಾಡೋರಕ್ಕ, ಕಂಡಿದ್ದು ಕಾಣ್ದೋದರೆಲ್ಲ ನೀವೇ. ಹಾಂ, ಈಗ ಅವಳು ಬಂದ್ಮೇಲೆ ಅಂತೂ ನನಗೆ ದಿಗ್ಲತ್ಕೊಬಿಡ್ತು. ಎಲ್ಲಾರೇ ಅಲ್ಲಿ ಇರಲಿ ಇವನು ಅಂತ ಅನ್ಕೊಂಡಿದ್ದೆ. ಈಗ ಅವಳು ಬಂದಲ್ಲ, ಎಲ್ಲಿ ಹೋಗಿದ ನನ್ನ ಮಗ ಅನ್ನೋದು ನನಗೆ ಯತ್ನೆ ಕನಕ. ನಂಗೆ ನಿಜಕ್ಕೂ ನೆಮ್ಮದಿಲ್ಲ. ಜನಗಳು ಹಿಂಗೆ ಇಲ್ದೋದೆಲ್ಲ ಕವಿ ಕಟ್ಕೊಂಡು ಮಾತಾಡ್ತಾರಲ್ಲ, ಏನು ಮಾಡೋದು ಹೇಳು? ತಲೆಗೆಡ್ಸ್ಕೊಬೇಡ ಮಗ, ನನ್ನ ಮಾತು ಕೇಳು. ಐನೂರು ಬಂದ್ಮೇಲೆ ಎಲ್ಲ ಆದ್ಮೇಲೆ ತಾಯಿನ ನಾವು ಕರ್ದಿ ಕೇಳ್ಬಿಟ್ಟು ಎಲ್ಲ ತೀರ ಇದು ಮಾಡ್ಕೊಳಕಾಯ್ತದೆ, ಸರಿ ಮಾಡಕ್ಕಾಯ್ತದೆ. ಸುಮ್ಮನೆ ನೀನು, ತಲೆಗೆಡ್ಸ್ಕೊಬೇಡ. ಅಯ್ಯೋ, ಅದೊಂದೇ ದಾರಿ ಕನಕ. ಆ ತಾಯಿನ ನಾವು ಅದೇನು ದಾರಿ ತೋರೋಳೋ ತೋರ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.